ಮಳೆ ಹಿನ್ನೆಲೆ ಜಿಲ್ಲಾಡಳಿತ ಸರ್ವಸನ್ನದ್ಧವಾಗಿದೆ. ಯಾವುದೇ ಸಮಸ್ಯೆ ಎದುರಾದರೂ ತಕ್ಷಣ ಕ್ರಮ ಕೈಗೊಳ್ಳಲು ವ್ಯವಸ್ಥೆ ಕಲ್ಪಿಸಲಾಗಿದೆ. ಕೊಡಗು ಧ್ವನಿಯೊಂದಿಗೆ ಮಾಹಿತಿ ಹಂಚಿಕೊಂಡ ಜಿಲ್ಲಾಧಿಕಾರಿ ವೆಂಕಟರಾಜ. ಮಳೆಯ ಹಿನ್ನೆಲೆಯಲ್ಲಿ ಸಮಸ್ಯೆ ಎದುರಾದರೆ ಅಗತ್ಯವಿರುವ ಆಹಾರದ ಕಿಟ್ ಕೂಡ ವ್ಯವಸ್ಥೆ ಆಗಿದೆ. ಇತರೆ ಸವಲತ್ತುಗಳನ್ನು ತಕ್ಷಣಕ್ಕೆ ನೀಡಲು ಎಲ್ಲಾ ರೀತಿಯ ವ್ಯವಸ್ಥೆ ಜಿಲ್ಲಾಡಳಿತ ಮಾಡಲಿದೆ. ಕೊಡಗು ಧ್ವನಿಯೊಂದಿಗೆ ಮಳೆಯ ಹಿನ್ನೆಲೆ ಕುರಿತು ಮಾತನಾಡಿದ ಕೊಡಗು DC.
ವೀಕ್ಷಕರೇ, ಕೊಡಗಿನ ಜಿಲ್ಲಾಧಿಕಾರಿಗಳು ವೆಂಕಟರಾಜ್ ಎಲ್ಲರಿಗೂ ಕೂಡ ಒಂದು ಸ್ನೇಹಜೀವಿಯಾಗಿ ಕೊಡಗು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಸರ್ ಮಳೆ ರೆಡ್ ಅಲರ್ಟ್ ಇತ್ತು, ಈಗ ಬದಲಾವಣೆ ಆಗಿದೆ ಪ್ರಕೃತಿ ಇದನ್ನು. ಸರ್, ಜಿಲ್ಲಾಡಳಿತ ಯಾವ ರೀತಿ ಕ್ರಮ ತಗೊಂಡಿದೆ?
ಹೌದು. ಈಗ ನೋಡಿ, ನಮ್ಮ ಜೂನ್ ತಿಂಗಳಲ್ಲಿ ಈಗ ನಾವು ನೋಡಬೇಕಂದ್ರೆ ಈಗ ಸಾಮಾನ್ಯ ಮಳೆ ಕೂಡ ಬಂದಿದೆ. ಈಗ ರೆಡ್ ಅಲರ್ಟ್ ಆವಾಗ ಬಂತು, ಬಟ್ ಅಷ್ಟು ಮಳೆ ಇದು ಆಗಲಿಲ್ಲ. ಬಹುಶಃ ಏನಾದರೂ ಏನೋ ಟೆಕ್ನಿಕಲ್ ಮಿಸ್ಟೇಕ್ ಇರ್ಬೋದು ಅದರಲ್ಲಿ. ಬಟ್ ನಾವು ಜೂನ್ 1ರಿಂದ ಈಗ ಮುಂಗಾರು ಮಳೆಗೆ ನಾವು ಎಲ್ಲ ಇದು ಪ್ರಿಪರೇಷನಲ್ಲೇ ಇದು ಮಾಡಿಕೊಂಡು ಈಗ ನಮ್ಮ NDRF team ಕೂಡ ಬಂದಿದ್ದರು. ಈಗ ನಮ್ಮ ಜಿಲ್ಲೆಗೆ ಅವರು ಸ್ಟೇಷನ್ ಆಗಿದ್ದಾರೆ. ಮತ್ತು ಎಲ್ಲ ಕಡೆ ಎಲ್ಲಿ ಇದು ಭೂಕುಸಿತ ಇದು ಸಂಭಾವಿತ ಜಾಗವನ್ನು ಆಗಲಿ ಅಥವಾ ಫ್ಲಡ್ ಪ್ರೋನ್ ಏರಿಯಾ ಆಗಲಿ, ಅದರಲ್ಲಿ ಅವರು ಪ್ರತಿ ದಿವಸ ಹೋಗಿ ಎಲ್ಲ ತಿಳುವಳಿಕೆ ಕೊಡ್ತಾರೆ, ಒಂದು ಮಾಕ್ ಎಕ್ಸಸೈಸ್ ಮಾಡ್ತಾರೆ, ಜನರಿಗೆ ಒಂದು ಇದು ಪ್ರೋತ್ಸಾಹನ ಕೂಡ ಕೊಡ್ತಾರೆ, ಅವರಿಗೆ ಬಲ ಕೊಡ್ತಾರೆ, ಸಾಹಸ ಕೊಡ್ತಾರೆ, ಅದ್ರ ಜೊತೆಗೆ ಭರವಸೆ ಕೊಡ್ತಾರೆ ಅಂತ ನಾವು ನಮ್ಮ ಜೊತೆಗೆ ಇದ್ದೀವಿ. ಇದ್ರ ಜೊತೆಗೆ ಈಗ ನಮ್ಮ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಆಗಲಿ ಅಥವಾ ಇದು ಪೊಲೀಸ್ ಇಲಾಖೆಯಿಂದ ಆಗಲಿ, ಅದ್ರ ಜೊತೆಗೆ ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಕೂಡ ಒಂದು ವಾಲಂಟಿಯರ್ಸ್ ಕೂಡ ಐಡೆಂಟಿಫೈ ಮಾಡಿದ್ದೀನಿ. ಅವರು ಯಾವಾಗಲೂ ಅವಶ್ಯಕತೆ ಇರ್ತದೆ, ಅವರು ಇದು ಜಿಲ್ಲಾಡಳಿತಕ್ಕೆ ಅವರು ಇದು ಎಲ್ಲ ನಮಗೆ ಸಹಾಯ ಮಾಡ್ತಾರೆ. ಮತ್ತು ತುರ್ತಾಗಿ ಏನಾದರೂ ನಮಗೆ ಇದು ಆ್ಯಕ್ಷನ್ ತಗೋಬೇಕಾಗುತ್ತೆ ಅಂದರೆ ಅವರು ನಮ್ಮ ಜಿಲ್ಲಾಡಳಿತ ಪರವಾಗಿ ಮತ್ತು ಇದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಪ್ರಕಾರ ಅವರು ಕ್ರಮ ವಹಿಸ್ತಾರೆ. ಇದರ ಜೊತೆಗೆ ಫ್ಲಡ್ ಪ್ರೋನ್ ಏರಿಯಾ ಯಾವುದು ಇದೆ, ನಮ್ಮ ಇದು ನದಿಗಳು ಅದು ಅಕ್ಕಪಕ್ಕ ಎಲ್ಲ ಹ್ಯಾಬಿಟೇಷನ್ಸ್ ಇದ್ದರೆ ಅದರಲ್ಲಿ ಮಳೆ ಜಾಸ್ತಿ ಬಂದಿದ್ರೆ ಅಂದರೆ ಅಲ್ಲಿ ಫ್ಲಡ್ ಸಿಚುವೇಶನ್ ಉದ್ಭವ ಆಗಬಹುದು ಅಂತ ಅದರಲ್ಲಿ ನಾವು ಏನು ಮಾಡಿದ್ವಿ, ಪ್ರತಿಯೊಂದು ಹ್ಯಾಬಿಟೇಷನ್ಸಿಗೆ ನಮ್ಮ ತಹಶೀಲ್ದಾರ್, PDO, village accountant ಮತ್ತು ಇದು ಹೆಡ್ ಮಾಸ್ಟರ್ ಆಫ್ ಸ್ಕೂಲ್ ಅವರು ಎಲ್ಲ ನಿಗದಿ ಮಾಡಿದ್ದೀವಿ. ಅಂದರೆ ಯಾವ ಶಾಲೆಗೆ ಯಾವ ಹ್ಯಾಬಿಟೇಷನ್ಸಲ್ಲಿ ಜನರು ಯಾವ ಶಾಲೆಗೆ ಹೋಗಬೇಕು, ತುರ್ತಾಗಿ ಈ ಥರದ್ದು ಪರಿಸ್ಥಿತಿ ಬಂದಿದ್ದರೆ ಇಮಿಡಿಯೇಟ್ಲಿ ಅವರಿಗೆ ಯಾರಿಗೆ ನಿರ್ದೇಶನಕ್ಕೆ ಅವಶ್ಯಕತೆ ಇಲ್ಲ, ಯಾರಿಗೆ ಆರ್ಡರ್ಗೆ ಅವಶ್ಯಕತೆ ಇಲ್ಲ, ತಕ್ಷಣ ಆಗಿ ಅವರಿಗೆ ಯಾವುದು ನಾವು ನಿರ್ಧಾರಣೆ ಮಾಡಿದ್ದೀವಿ ಆ ಶಾಲೆಗಳಲ್ಲಿ ಅವರು ಹೋಗಿ ಅಲ್ಲಿ ಒಂದು ಸ್ಥಾನಾಂತರಣ ಮಾಡ್ಬೋದು. ಅದು ಈ ಕಾಳಜಿ ಕೇಂದ್ರ ಕೂಡ ನಾವು ಓಪನ್ ಮಾಡಬೇಕು. ಅದರ ಜೊತೆಗೆ ಕೆಲವು ಫುಡ್ ಕಿಟ್ಸ್ ಆಗಲಿ ಅಥವಾ ಇಸೆನ್ಷಿಯಲ್ ಪ್ರಾಡಕ್ಟ್ ಕಿಟ್ಸ್ ಆಗಲಿ ಅದು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಇದು ಟೆಂಡರ್ ಪ್ರೊಸೆಸ್ ಮತ್ತು ಎಲ್ಲ ಇದು ಪ್ರೊಸೆಸ್ ಇಟ್ಕೊಂಡು ನಮ್ಮವರು ಇಟ್ಕೊಂಡಿದ್ದಾರೆ. ಬೈ ಚಾನ್ಸ್ ಈ ಥರದ್ದು ಅವಶ್ಯಕತೆ ಬಂದರೆ ಇಮಿಡಿಯೇಟ್ಲಿ ಅವರಿಗೆ ವಿದಿನ್ ಮಿನಿಮಮ್ ಪಾಸಿಬಲ್ ಟೈಮ್ ಅವರಿಗೆ ಸ್ಥಾನಾಂತರಣ ಮಾಡಿ ಅವರಿಗೆ ನಾವು ಅಲ್ಲಿ ಇದು ಉಳಿಸ್ಬೇಕು ಮತ್ತು ಇದು ಸಾಮಾನ್ಯ ಪರಿಸ್ಥಿತಿ ಬಂದಮೇಲೆ ಅವರು ವಾಪಸ್ ಸ್ಥಳಾಂತರ ಮಾಡಬೇಕು. ಈ ಥರದ್ದು ಎಲ್ಲ ಒಂದು ಸ್ಮೂತ್ ಆಗಿ ನಾವು ಒಂದು SOP ತಯಾರು ಮಾಡಿದ್ದೀವಿ. ಎಲ್ಲಿ ಹೋಗಬೇಕು, ಹೆಂಗೆ ಹೋಗ್ಬೇಕಂದ್ರೆ ಕನ್ಫ್ಯೂಷನ್ ಇಲ್ಲ. ಸೊ ಆ ರೀತಿಯಾಗಿ ನಮ್ಮ ಜಿಲ್ಲಾಡಳಿತದಿಂದ ನಾವು ಎಲ್ಲ ಪ್ರಿಪೇರ್ಡ್ ಇದ್ದೀವಿ. ಬಹುಶಃ ಈ ವರ್ಷಕ್ಕೆ ಇದು ಸಾಮಾನ್ಯಕ್ಕಿಂತ ಸ್ವಲ್ಪ ಜಾಸ್ತಿ ಮಳೆ ಬರ್ಬೋದು. ಈಗ IMD forecast ಇದೆ. ಸೊ ಆ ಸಂದರ್ಭದಲ್ಲಿ ಒಳ್ಳೆಯ ಮಳೆ ಬರಬೇಕು, ನಮಗೆ ಬೇಕಾಗುತ್ತೆ ಮಳೆವನ್ನು. ಇದು ತಾಯಿ ಕಾವೇರಿ ಆಶೀರ್ವಾದದಿಂದ ಎಲ್ಲರಿಗೆ ಸಮೃದ್ಧಿ ಆಗಬೇಕಂತ ನಮ್ಮ ಆಸೆ ಇದೆ.
ಮಾನ್ಯ ಜಿಲ್ಲಾಧಿಕಾರಿಗಳು, ನಾವು ಕೊಡಗು ಜಿಲ್ಲೆ ಮತ್ತು ಜಿಲ್ಲಾಡಳಿತ ಸಂಪೂರ್ಣ ಸಜ್ಜಾಗಿದ್ದೀವಿ. ಮಳೆಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಎಲ್ಲ ವಿಭಾಗದಲ್ಲೂ ಕೂಡ ಕಾರ್ಯನಿರ್ವಹಿಸೋಕ್ಕೆ ತಯಾರಿ ನಡೆಸಿದ್ದೀವಿ ಅಂತೇಳಿ ಜಿಲ್ಲಾಡಳಿತ ಪರವಾಗಿ ಜಿಲ್ಲಾಧಿಕಾರಿಗಳು ಸಮಗ್ರವಾದ ಮಾಹಿತಿಯನ್ನು ಕೊಡಗು ಧ್ವನಿ ಹಂಚಿಕೊಂಡಿದ್ದಾರೆ. ಸರ್, ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.